ನಿಮ್ ತಮ್ಮಂಗೆ.
ಮಂಜೆ ಅವರೇ, ಸುಂದರನ್ ಕತೆ ಆಮೇಲೆ ನೋಡೋಣ. ನಾನ್ ನಿಮ್ಗೆ ನಮ್ಮ ಅಮೂಲ್ಯಾಗೆ ಒಳ್ಳೆ ಸಂಬಂಧ ನೋಡು ಅಂತ ಹೇಳಿದ್ದೆ. ನೀವು ತಂದಿರೋ ಫೋಟೋ ನಮ್ಗೆ ಯಾವ್ದು ಇಷ್ಟ ಆಗಿಲ್ಲ. ಬೇರೆ ಯಾವ್ದೋ ಒಳ್ಳೆ ಫೋಟೋ ತೋರಿಸಿ. ಆದಷ್ಟು ಬೇಗ ಬಂದ್ಬಿಡಿ. ಬರ್ತಾ ಹಾಗೆ ಫೋಟೋ ಡೀಟೇಲ್ಸ್ ಎಲ್ಲ ತಗೊಂಬನ್ನಿ, ಸರಿನಾ? ಹ್ಮ್.
ರೀ, ಸುಂದ್ರಂಗ್ ಹೆಣ್ಣು ನೋಡ್ತಾ ಇದ್ದೀರಾ? ಬ್ರೋಕರ್ ಮಂಜೇನವ್ರು ಬರ್ತಾ ಇದ್ದಾರಾ?
ಸುಂದರಂಗಲ್ಲ, ಅಮೂಲ್ಯಂಗನ್ ನೋಡ್ತಾ ಇದ್ದೀನಿ.
ರೀ, ಇದ್ರ ಬಗ್ಗೆ ಅವತ್ತೇ ಮಾತಾಡಿದ್ವಲ್ವಾ? ಅಮ್ಮು ಬೇರೆ ಇನ್ನೂ ಓದ್ಬೇಕು ಅಂತ ಇದ್ದಾಳೆ. ಮುಂದಿನ ವರ್ಷ ಮದ್ವೆ ಮಾಡ್ಬೋದಲ್ವಾ? ಈಗ್ಲೇ ಏನ್ ಅವಸರ?
ನೋಡ್ಕಲ್ಲ, ಮದುವೆ ಆದ್ಮೇಲೆ ಓದ್ಬೋದು. ಈಗಿನ ಕಾಲದಲ್ಲಿ ಅದಕ್ಕೆ ಸಪೋರ್ಟ್ ಮಾಡುವಂತ ಹುಡುಗರು ಇರ್ತಾರೆ.
ರೀ, ಅದು ಹಾಗಲ್ಲ.
ಏನ್ ಹಾಗಲ್ಲ? ನೀನೇ ನೆನ್ನೆ ನೋಡ್ದಲ್ಲ, ನಮ್ ಡ್ರೈವರ್ ಶಿವ ಮಗಳು ಯಾರನ್ನೂ ಲವ್ ಮಾಡಿ ಅವನೇ ಮದುವೆ ಆಗ್ತೀನಿ ಅಂತ ಇದ್ಲು. ಏನೋ ನಾವು ಬುದ್ಧಿ ಹೇಳೋದಕ್ಕೆ ಸರಿ ಹೋಯ್ತು, ಇಲ್ಲ ಅಂದ್ರೆ ಅವಳು ದಾರಿ ತಪ್ಪೋಗ್ತಿದ್ಲು. ಅದೇ ತರ ನಮ್ಮ ಮಗಳು ದಾರಿ ತಪ್ಪೋದಕ್ಕೆ ನಾವು ಅವಕಾಶ ಮಾಡ್ಕೊಡ್ಬಾರ್ದು ಕಲ.
ನಮ್ಮ ಅಮ್ಮು ಬಗ್ಗೆ ನಿಮಗ್ ನಂಬಿಕೆ ಇಲ್ವಾ ರೀ?
ನನಗೆ ನನ್ನ ಮಗನ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ತುಂಬಾ ನಂಬಿ ಮೋಸ ಹೋಗಿ ಪಾಠ ಕಲಿತೆ, ಅದಕ್ಕೆ ಮಾತಾಡ್ತಾ ಇರೋದು.
ನಮ್ ಮಗಳು ನಾವು ತಲೆ ತಗ್ಸೋ ಅಂತ ಕೆಲ್ಸ ಯಾವತ್ತೂ ಮಾಡಲ್ಲ ರೀ.
ಅದು ನನಗೆ ಗೊತ್ತಿದೆ. ಕೆಲವೊಂದ್ಸಲ ನಾವು ಸರಿಯಾಗಿದ್ರು ಕೆಟ್ಟಗಳಿಗೆ ನಮ್ಮ ಜೀವನದಲ್ಲಿ ಆಟ ಆಡ್ಸ್ಬಿಡತ್ತೆ. ಅವಳಿಗೆ ಒಳ್ಳೆ ವರ ನೋಡಿ ಮದುವೆ ಮಾಡೋಣ, ಎಲ್ಲ ಒಳ್ಳೇದಾಗತ್ತೆ.
ಗಿರ್ಜಾ, ಗಿರ್ಜಾ, ನನಗೆ ಲೇಟ್ ಆಯ್ತು, ಅಂಗಡಿಗೆ ಹೋಗ್ಬೇಕು. ತಿಂಡಿ ಕೊಡ್ತೀಯಾ ಇಲ್ವೋ? ತಿಂಡಿ ಮಾಡಿದ್ಯಾ ಇಲ್ವೋ?
ಮಾಡಿದ್ದೀನ್ರಿ.
ಇದೇನು ಇಷ್ಟೇ ಮಾಡಿದ್ಯಾ? ಮಕ್ಕಳಿಗೆಲ್ಲ ಏನ್ ಕೊಡ್ತೀಯಾ? ಏನಪ್ಪ, ನಾನ್ ಕರೀದೇ ಇದ್ರೆ ನೀವ್ಯಾರು ತಿಂಡಿನೇ ಮಾಡಲ್ವಾ? ನೀವಾದ್ರೂ ತಿಂಡಿ ಕರಿಬೇಕು ತಾನೆ. ಕೂತ್ಕೊಳ್ಳಿ ಎಲ್ಲ. ಏನ್ರ ಮುಖ ನೋಡ್ತಾ ಇದ್ರಿ, ಕೂತ್ಕೊಳ್ರೋ.
ಒಳಗಡೆ ಇನ್ನೂ ಇಡ್ಲಿ ಇದೆ, ನಾನು ಹೋಗಿ ತಂದ್ಬಿಡ್ತೀನಿ.
ಬಡ್ಸೋದ್ ಯಾರು? ಬೇಕು ಅಂಬ.
ಈಗ ಬಂದಿರಿ.
ಏನ್ರ ಮುಖ ನೋಡ್ತಾ ಇದ್ದೀರಾ? ತಿನ್ನಿ. ಏಯ್, ಏನೋ ಎರಡು ಇಡ್ಲಿ ಸಾಕು ನಿನಗೆ?
ಇಲ್ಲಪ್ಪ, ಸಾಕಾಗಲ್ಲ, ಹಾಕಮ್ಮ.
ಚೆನ್ನಾಗಿ ತಿನ್ನು, ಚೆನ್ನಾಗಿ ಓದ್ಬೇಕು ನೀನು, ಕಲೆಕ್ಟರ್ ಆಗ್ಬೇಡ್ವಾ? ಹೌದು, ಇವತ್ತು ನಾನು ಬೆಳಗ್ಗೆ ಎಬ್ಸಿಲ್ಲ ಅಂತ ಇಬ್ರು ಚೆನ್ನಾಗಿ ಗೊರಕೆ ಹೊಡಿತಾ ಇದ್ರ?
ಇಲ್ಲಪ್ಪ, ನಾನು ಮತ್ತೆ ಅಣ್ಣ 4 ಗಂಟೆಗೆ ಎದ್ದು ಓದಕ್ ಸ್ಟಾರ್ಟ್ ಮಾಡಿದೀವಿ.
ಮಾಧವ, ಏನೋ ಇದು ಗಿಣಿ ತಿಂದಂಗೆ ತಿಂತಾ ಇದೆ ಇಷ್ಟಿಷ್ಟೇ? ದೊಡ್ಡ ದೊಡ್ಡ ತುಟ್ಟು ತಿನ್ಬೇಕು. ಈಗಿನ ಕಾಲದ ಮಕ್ಳಿಗೆ ತಿಂಡಿ ಊಟ ಮಾಡಕ್ಕೂ ಬರೋದಿಲ್ಲ ನೋಡು. ಬರೀ ಒಣ ಒಣ ತಿಂತಾ ಇದ್ದಾನೆ, ಚಟ್ನಿ ಸಾಂಬಾರ್ ಏನೂ ಹಾಕೊಂಡಿಲ್ಲ. ಏ ಸುಂದ್ರ, ನಿನ್ಗೆ ಕಣೋ ಹೇಳಿದ್ ನಾನು.
ಸರಿ ಬಾವ.
ಚಟ್ನಿನ ಸಾಂಬಾರ್ ಹಾಕೊಂಡು ತಿನ್ಬಾರ್ದ?
ಮೀನಮ್ಮ, ಹಾಕಮ್ಮ ಸಾಂಬಾರೆಲ್ಲ ಸುರ್ಕೊಳಮ್ಮ.
ಈಗ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಸತ್ಯ, ನೀವು ನಮ್ಮೆಲ್ಲರನ್ನೂ ಕ್ಷಮಿಸಿ ನಮ್ ಜೊತೆ ಮಾತಾಡ್ತಿದ್ದೀರಲ್ಲ, ಅಷ್ಟು ಸಾಕು.
ಈ ಸಲ ಈ ತಲಹರಟೆನ ನಾನು ಕ್ಷಮಿಸಿದ್ದೀನಿ. ಆದ್ರೆ ಏನಾದ್ರೂ ಇನ್ನೊಂದ್ಸಲ ಈ ಮನೇಲಿ ಇಂಥ ಹುಚ್ಚಾಟ ನಡೀತು, ನಾನಂತೂ ಸುಮ್ಮನೆ ಇರೋದಿಲ್ಲ.
Thank you ಮಾವ.
ಅಯ್ಯಯ್ಯೋ, ಈ ಬ್ರೋಕರ್ ಅಂಕಲ್ ಮತ್ತೆ ಯಾಕೆ ಬಂದ್ರು? ಮತ್ತೆ ಏನಾದ್ರೂ ನಂಗ್ ಗಂಡ್ ನೋಡ್ತಿದಾರ? ಓ ಗಾಡ್.
ಈ ಫೋಟೋ ನೋಡಿ ಸೂರ್ಯಕಾಂತ್ ಅವರೇ, ಒಬ್ಳೆ ಮಗಳು, ಸ್ವಲ್ಪ ದಪ್ಪ ಅಂದ್ಬಿಟ್ಟು ಮದುವೆ ಹಾಗದೆ ಹಾಗೆ ಉಳ್ಕೊಂಡ್ಬಿಟ್ಲು. ನಿಮ್ ತಮ್ಮಂಗೆ.
ಮಂಜೆ ಅವರೇ, ಸುಂದರನ್ ಕತೆ ಆಮೇಲೆ ನೋಡೋಣ. ನಾನು ನಿಮಗೆ ನಮ್ಮ ಅಮೂಲ್ಯಾಗೆ ಒಳ್ಳೆ ಸಂಬಂಧ ನೋಡು ಅಂತ ಹೇಳಿದ್ದೆ. ನೀವು ತಂದಿರೋ ಫೋಟೋ ನಮ್ಗೆ ಯಾವುದು ಇಷ್ಟ ಆಗಿಲ್ಲ. ಬೇರೆ ಯಾವ್ದೋ ಒಳ್ಳೆ ಫೋಟೋದೇ ತೋರಿಸಿ.
ಜ್ಯೋತಿ, ಅವಳ ಮುಖ ನೋಡಲ್ಲಿ.
ಅಪ್ಪ, ನನಗ? ಅಪ್ಪ ಪ್ಲೀಸ್ ಅಪ್ಪ, ನಾನು ಇನ್ನೂ ಓದ್ಬೇಕು.
ನಿನ್ ಓದಿಗೆ ಯಾವತ್ತರ ಅಡ್ಗಲ್ ಆಗ್ತೀವ ಮಗಳೇ?
ಹೌದು ಅಮ್ಮ, ಈಗೇನಾದ್ರೂ ಒಳ್ಳೆ ಸಂಬಂಧ ಬಂದಿದ್ಯಾ ಅಂತ ನೋಡ್ತಾ ಇದೀವಿ ಅಷ್ಟೇನೆ. ನಮ್ಮ ಮಂಜಯ್ಯ ನಿನ್ ಸೂಟಾಗೋ ಹುಡುಗನ ಹುಡುಕ್ಬೇಕು, ನಮ್ಮ ಅಂತಸ್ತಿಗೆ ತಕ್ಕಂತ ಹುಡುಗನ ಹುಡುಕ್ಬೇಕು. ಇದಕ್ಕೆಲ್ಲ ತುಂಬಾ ಟೈಮ್ ಹಿಡಿತೆ. ನೀನ್ ಎಷ್ಟು ಬೇಕೋ ಅಷ್ಟು ಓದ್ಕೊ.
ಒಂದ್ ವೇಳೆ ಆದಷ್ಟು ಬೇಗ ನಿನ್ ಮದುವೆ ಫಿಕ್ಸ್ ಆದ್ರು, ನಿನ್ ಮದುವೆ ಆದ್ರ ನಂತರನು ನಿನ್ನ ಓದ್ಸುವಂತ ಹುಡುಗನ್ ಕೊಟ್ಟೆ ಮದುವೆ ಮಾಡ್ತೀವಿ. ನೀನೇನು ಯೋಚನೆ ಮಾಡಬೇಡ.
ಹಂಗಲ್ಲ ಅಪ್ಪ.
ಯಾಕಮ್ಮೋ ಮದ್ವೆ ಅಂದ್ರೆ ಭಯನಾ ಅಥವಾ ನಾಚಿಕೆನಾ? ಮದ್ವೆ ಬೇಡ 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 ಅಂತಿದ್ಯಾ? ಈಗ ಹಿಂಗಂತ್ಯಾ, ಆಮೇಲೆ ಒಳ್ಳೆ ಹುಡುಗ ಮುದ್ದಾಗಿರೋ ಹುಡುಗ ಸಿಕ್ಕಿದ್ಮೇಲೆ ಬೇಗ ಬೇಗ ಮದ್ವೆ ಮಾಡಿ ಅಂತ್ಯಾ? ಕಳ್ಳಿ. ಆದ್ರೂ ಮನೇಲಿ ಮದ್ವೆ ಮಾತ್ ಬಂದ್ರೆ ಎಷ್ಟು ಖುಷಿ ಅಲ್ವಾ? ನಾನಂತೂ ಸೀರೆ ಎಲ್ ತಗೊಳ್ಳಿ ಅಂತ ಯೋಚನೆ ಮಾಡಕ್ ಶುರು ಮಾಡ್ಬಿಟ್ಟಿದೀನಿ. ದೊಡ್ಡಬಳ್ಳಾಪುರದಲ್ಲಿ ತಗೊಳ್ಳ ಅಥವಾ ಬೆಂಗಳೂರು ಚಿಕ್ಕಪೇಟೆಗೆ ಶಾಪಿಂಗ್ ಹೋಗ್ಲಾ? ಅಮ್ಮೋ, ನೀನೇನ್ ಹೇಳ್ತೀಯಾ?
ಅಮ್ಮು, ನೀನಂತೂ ನನಗೆ ಟ್ರೀಟ್ ಕೊಡ್ಸ್ಲೇಬೇಕು ಮದ್ವೆ ಫಿಕ್ಸ್ ಆದ್ರೆ.
ಅಮ್ಮು, ನಿಮ್ಮಪ್ಪ ಆದಷ್ಟು ಬೇಗ ನಿನ್ ಮದ್ವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ. ನಾನು ಹೇಳೋ ಅಷ್ಟು ಹೇಳ್ದೆ, ಆದ್ರೂ ನಿಮ್ಮಪ್ಪ ನನ್ ಮಾತೇ ಕೇಳ್ತಾ ಇಲ್ಲ ಅಮ್ಮು.
ಅಂದಾಗೆ ಆ ದಪ್ಪು ಹುಡುಗಿ ಮದ್ವೆ ಆಗದೆ ಹಾಗೆ ಇದ್ದಾಳೆ ಅಂತ ಹೇಳಿದ್ರಲ್ಲ, ಎಲ್ಲಿ ಫೋಟೋ ತೋರಿಸಿ? ನಮ್ ಸುಂದ್ರಂಗ ಆಗ್ಬೋದೇನೋ.
ಹಲೋ ಸಿದ್ದು,
ಅಮ್ಮು, ಯಾಕೋ ಟೆನ್ಷನ್ ಅಲ್ಲಿ ಇದ್ದಂಗಿದ್ಯಾ? ಏನಾಯ್ತು?
ನನಗ್ ತಲೆ ಚಚ್ಕೊಳ್ಳೋಣ ಅನ್ಸ್ತಿದೆ ಕಣೋ.
ಯಾಕಮ್ಮು?
ಅಪ್ಪ ನನ್ ಮದ್ವೆ ವಿಷಯನ ಮರ್ತಿದಾರೆ ಅಂತ ಖುಷಿಯಾಗಿದ್ದೆ ಕಣೋ. ಆದ್ರೆ ಮತ್ತೆ ಈಗ ಬ್ರೋಕರ್ ಹತ್ರ ಸಂಬಂಧ ನೋಡಕ್ ಹೇಳಿದ್ದಾರೆ. ಅಪ್ಪ ಈ ಸಲ ನನಗ್ ಆದಷ್ಟು ಬೇಗ ಮದ್ವೆ ಮಾಡ್ಬೇಕು ಅಂತ ಡಿಸೈಡ್ ಆಗೋಗ್ಬಿಟ್ಟಿದ್ದಾರೆ. ನಂಗ್ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತುಂಬಾ ಟೆನ್ಷನ್ ಆಗ್ತಿದೆ.
ಈಗ್ಲೇ ಮದ್ವೆ ಬೇಡ ಅಂತ ಹೇಳು ಅಮ್ಮು.
ಹೇಳ್ದೆ ಸಿದ್ದು, ಆದ್ರೆ ಅವ್ರು ಕೇಳ್ತಿಲ್ಲ. ಏನ್ ಮಾಡ್ಲಿ?
ಅಂದ್ರೆ ನೀನ್ ನನ್ನ ಬಿಟ್ಬಿಡ್ತೀಯಾ? ನಿಮ್ಮಪ್ಪ ನೋಡ್ರ ಹುಡ್ಗನೇ ಮದ್ವೆ ಆಗ್ತೀಯಾ?
ಈಗೆಲ್ಲ ಮಾತಾಡಿದ್ರೆ ಹಾಕ್ತೀನಿ ನೋಡು. ಇನ್ಯಾರನ್ನೂ ಮದ್ವೆ ಆಗೋದಾದ್ರೆ ನಿನ್ನನ್ ಯಾಕೋ ಲವ್ ಮಾಡ್ತಿದ್ದೆ ನಾನು.
ಮತ್ ಏನ್ ಮಾಡೋದೀಗ?
ನೋಡು, ನನಗ್ ಟೆನ್ಷನ್ ಆಗ್ತಿದೆ ನಿಜ, ಆದ್ರೆ ನನಗೆ ನನ್ನ ಲೈಫ್ ಬಗ್ಗೆ ಕ್ಲಾರಿಟಿ ಇದೆ. ನಾನ್ ನಿನಗೋಸ್ಕರ ಮನೆಯವ್ರನ್ನೂ ಬಿಡಲ್ಲ, ಮನೆಯವ್ರಿಗೋಸ್ಕರ ನಿನ್ನನ್ನು ಬಿಡಲ್ಲ ಸಿದ್ದು. ಮನೇಲಿ ಎಲ್ಲರನ್ನೂ ಒಪ್ಸಿ ನಿನ್ನನ್ನೇ ಮದ್ವೆ ಆಗ್ತೀನಿ ಅಷ್ಟೇ.
ರಿಯಲಿ?
ಹೌದು ಕಣೋ, ಅದೇ ಫಸ್ಟ್ ನೀನ್ ಬೇಗ ಒಂದ್ ಕೆಲ್ಸ ನೋಡ್ಕೊಬೇಕು, ಆಮೇಲೆ ನಿಮ್ ಮನೆಯವ್ರ ಜೊತೆ ನಮ್ ಮನೆಗ್ ಬಂದು ಹೆಣ್ ಕೇಳ್ಬೇಕು. ನಮ್ಮ ಅಪ್ಪ ಚಿಕ್ಕಪ್ಪಂಗೆ ಇವ್ನ್ ತುಂಬಾ ಒಳ್ಳೆ ಹುಡ್ಗ ಅಂತ ಅನ್ಸಿ ನನ್ನ ನಿನಗ್ ಮದ್ವೆ ಮಾಡ್ಕೊಡ್ಬೇಕು. ಏನ್ ಬರೀ ಹೂ ಅಂತಿದ್ಯಾ? ಕ್ಯಾಂಪಸ್ ಇಂಟರ್ವ್ಯೂಗೆಲ್ಲ ರೆಡಿ ಆಗಿದ್ಯಾ?
ಹ್ಞೂ ಅಮ್ಮು, ಆಗ್ತಿದ್ದೀನಿ.
I love you Siddu.
I love you too Ammu.
Swimming pool ಅನ್ಕೊಂಡು ಬಾವಿಗೆ ಬೀಳ್ತಿರೋ ಅಂದಾಜೇ ಗೊತ್ತಿಲ್ಲ ಈ ಹುಳ್ಳಿಗೆ. ಏನ್ ಮಾಡಕ್ಕಾಗತ್ತೆ, ಇದ್ದು ಸಾಯ್ಲು.
ಹತ್ತಿರ ಅಲಕಾನಂದ ಅಳಿಮಯ್ಯ, ಅಮ್ಮನ್ ನೋಡಿ ಒಳೊಳಗೆ ಏನೋ ಬೈಕತ್ತಾ ಇದೆಯಾ? ಏನ್ ಸಮಾಚಾರ? ಓ, ಅಮ್ಮು ಫೋನಲ್ಲಿ ಬಿಸಿ ಇದ್ದಾಳೆ, ನಿನ್ ಜೊತೆ ಬಂದು ಜಗಳ ಮಾಡ್ತಿಲ್ಲ ಅಂತ ಫೀಲ್ ಮಾಡ್ಕೋತಾ ಇದೀಯಾ? ಜಾಸ್ತಿ ಫೀಲ್ ಮಾಡ್ಕೋಬೇಡ ಅಳಿಮಯ್ಯ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಫೀಲಾ ಇವಳ ಬಗ್ಗೆನಾ? ಹೋಗ್ ಮಾಮ, ಜೋಕ್ ಮಾಡ್ಬೇಡ. ಇವತ್ತು ಅವಳ ಜಗಳ ಕಾಟ ಏನು ಇಲ್ದೆ ನೆಮ್ಮದಿಯಾಗಿ ಕಾಲೇಜ್ಗೆ ಹೋಗ್ತಿದ್ದೀನಿ ಅಂತ ಖುಷಿಯಾಗಿದ್ದೀನಿ.
ಅಂದಂಗೆ ಅಮ್ಮು ಇತ್ತೀಚೆಗೆ ಫೋನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಿರ್ತಾಳಲ್ಲ, ಯಾರ ಜೊತೆ ಮಾತಾಡ್ತಿರ್ಬೋದು?
ಇನ್ಯಾರ ಜೊತೆ? ಆ ಕೋತಿ ಇದನ್ನಲ್ಲ, ಅವಳ ಬಾಯ್ ಫ್ರೆಂಡ್ ಜೊತೆ.
ಏನು ಬಾಯ್ ಫ್ರೆಂಡ?
ಹ್ಞೂ ಮಾಮ, ನಿನ್ ಮುದ್ದಿನ ಮಗಳಿಗೆ ಲವರ್ ಇದ್ದಾನೆ.
ಏನ್ ಹೇಳ್ತಾ ಇದೀಯ ಅಳಿಮಯ್ಯ? ಅಮ್ಮು ಲವ್ ಮಾಡದ? ನಮ್ಮ ಅಣ್ಣಂದ್ರು ಈ ವಿಚಾರದಲ್ಲಿ ತುಂಬಾ ಕಟ್ನಿಟ್ಟು. ಅಮ್ಮಗೂ ಜ್ಯೋತಿಗೂ ಲವ್ ಮಾಡಬಾರ್ದು ಅಂತ ಹೇಳ್ತಾನೆ ಇರ್ತಾರೆ. ಅಂಥದ್ರಲ್ಲಿ ಅಮ್ಮ ಲವ್ ಮಾಡದ? ನೋಡಿ ಅಳಿಮಯ್ಯ, ನಿನಗೆ ಅಮ್ಮನ್ ಕಂಡ್ರೆ ಆಗಲ್ಲ ಅಂತ ಅಮ್ಮನ ಮೇಲೆ ಇಲ್ಲ ಸಲ್ದೆಲ್ಲ ಹೇಳ್ತಾ ಇಲ್ಲ ತಾನೆ?
ವಾ, ನಿನ್ನ ಅಳಿಮಯ್ಯನ್ ಮೇಲೆ ಇಟ್ಟಿರೋ ನಂಬಿಕೆ.
ಹಂಗಲ್ಲ ಕಣೋ.
ಇಲ್ಲ ಮಮ್ಮ, ನಾನ್ ಯಾಕೆ ಸುಳ್ಳು ಹೇಳಿ? ನನ್ನ ಹಣೆಗೂ ನಿಜ. ಮಮ್ಮ, ಅವಳು ನನ್ನ ಶತ್ರು ಅನ್ನೋದನ್ನೂ ಮರ್ತು ಬೇಡ ಕಣೆ, ಅವನ್ ಸವಾಸಕ್ಕೆ ಹೋಗ್ಬೇಡ ಅಂತ ಗಿಣಿಗೆ ಹೇಳ್ದಂಗೆ ಹೇಳಿದೀನಿ, ಕೇಳಲಿಲ್ಲ. ಅವನಂತೂ ಈ ಬನ್ನೂರ್ ಕುರಿಗೆ ಮಾಲೆ ಹಾಕಿ ಮೆರೆಸ್ತಾ ಇದ್ದಾನೆ. ಯಾವಾಗ ಕಡ್ದು ಹಬ್ಬದ ಊಟ ಆಗ್ತಾನೋ ಇವಳಿಗೆ ಗೊತ್ತಿಲ್ಲ. ನನಗೇನು, ನನಗೆ ಕಾಲೇಜ್ ಟೈಮ್ ಆಯ್ತು, ಬಾಯ್.